ಈ ಒಂದು ಕೃಷಿ ಮೇಳ 2025ಕ್ಕೆ ಬನ್ನಿ, ಈ ಒಂದು ಇದರ ಲಾಭವನ್ನು ಪಡ್ಕೊಳ್ಳಿ ಎಂಬುದಾಗಿ.
ಎಲ್ಲರೂ ದಯವಿಟ್ಟು ಈ ಕೃಷಿ ಮೇಳಕ್ಕೆ ತಪ್ಪದೇ ವಿಸಿಟ್ ಮಾಡಿ. ದಯವಿಟ್ಟು ತಾವು ಸಿರಿಧಾನ್ಯ ಬಳಕೆ ಮಾಡಿ, ಸಿರಿಧಾನ್ಯ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಈ ಕೃಷಿ ಮೇಳಕ್ಕೆ ಸ್ವಾಗತ ಸುಸ್ವಾಗತ.
ರೈತ ಬಾಂಧವರಲ್ಲಿ ವಿನಂತಿ ಏನಪ್ಪ ಅಂದರೆ, ಈ ಒಂದು ಕೃಷಿ ಮೇಳ ಏನೋ ನಾವು ಕೃಷಿ ವಿಶ್ವವಿದ್ಯಾಲಯ GKVK ಬೆಂಗಳೂರಲ್ಲಿ ನಾವೇನು ಹಮ್ಮಿಕೊಂಡಿದ್ದೀವಿ. ಸೊ ಪ್ರತಿ ಒಂದು ಬೆಳೆಗೆ ಅಂದರೆ ಇತ್ತೀಚೆಗೆ ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಆಗಿರ್ತಕ್ಕಂಥ ನೂತನ ತಳಿಗಳು, ಸೊ ಈ ವರ್ಷ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳ ಪ್ರಾತ್ಯಕ್ಷ ಇದೆ. ಅಂದರೆ ಇತ್ತೀಚೆಗೆ ಅಂದರೆ ರೀಸೆಂಟಾಗಿ ಒಂದು 4-5 ಇಯರ್ಸ್ ಬ್ಯಾಕ್ ಏನು ನಾವು ಉತ್ತಮವಾದ ತಳಿಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ, ಅವೆಲ್ಲವನ್ನು ನಾವು ಪ್ರಾತ್ಯಕ್ಷಿಕೆಯಲ್ಲಿ ಈಗೆಲ್ಲ ನೋಡ್ಬೋದು ತಾಕುಗಳಲ್ಲಿ. ಅಂದರೆ ವಿಭಾಗವಾರು ನಾವು ಎಲ್ಲ ಒಂದು ಪ್ರಾತ್ಯಕ್ಷಿಕೆಗಳನ್ನು ಸಹ ಹಮ್ಮಿಕೊಂಡಿದ್ದೀವಿ. ಸೊ ತಾವೆಲ್ಲರೂ ಬಂದು ಇವುಗಳನ್ನ ನೋಡಿಬಿಟ್ಟು ತಾವೇ ಕಣ್ಣಾರೆ ನೋಡಿ ಅವುಗಳನ್ನು ಆಗುವುಗಳನ್ನು ತಿಳ್ಕೊಂಡು ಅವರ ಒಂದು ಅಂದರೆ ಈ ಪ್ರತಿಯೊಂದು ಬೆಳೆಯ ಒಂದು
ಊಟಗಳನ್ನ ನೀವು ಇಲ್ಲಿ ಸವಿಯಬಹುದು.
ಆಲ್ಮೋಸ್ಟ್ ನಮ್ಮ ಸ್ಟೇಟ್ ಅಲ್ಲಿ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಪ್ರದೇಶದಿಂದ ಬಂದಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಮಾಡ್ಬೋದು, ನಿಮ್ಗೆ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಮಾಹಿತಿನೂ ಪಡಿಬೋದು. ಅಂದ್ರೆ
ಇದು ಬಂದು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ವರ್ಷ ಬಂದು 60ನೇ ವರ್ಷದ ಕೃಷಿ ಮೇಳ ಇಲ್ಲಿ ನಡೆಸ್ತಾ ಇರುವಂತದ್ದು. ಅದನ್ನೇನಂತ ಕರೀತಾರೆ? 60ನೇ ವರ್ಷದ ವಜ್ರ ಮಹೋತ್ಸವ.
ವಜ್ರ ಮಹೋತ್ಸವ ಅಂತ ಕರೀತಾರೆ.
ಸೊ ಅದಕ್ಕಂತಾನೆ ಸ್ವಲ್ಪ ವಿಭಿನ್ನವಾಗಿ ಸ್ವಲ್ಪ ಜಾಸ್ತಿ ಸ್ಟಾಲ್ಸ್ ಇರ್ಬೋದು, ಇದೆಲ್ಲ ಒಟ್ಟಾರೆ ಇಲ್ಲಿ ಇಟ್ಟಿರ್ತಾರೆ. ಸೊ ಇದು ಇಲ್ಲಿ ಇದಲ್ಲದೆ
ನಾರ್ಮಲ್ ಕೃಷಿ ಮೇಳಕ್ಕಿಂತ ಇವತ್ತಿನ ಕೃಷಿ ಮೇಳ ಅದ್ಭುತವಾಗಿರುತ್ತೆ. 700ಕ್ಕೂ ಹೆಚ್ಚು ಸ್ಟಾಲ್ಗಳಿದೆ ಮತ್ತು ನಿಮ್ಗೆ ತೋಟಗಾರಿಕಾ ಬೆಳೆಗಳು ಅಷ್ಟೇ ಅದ್ಭುತವಾಗಿರುತ್ತೆ. ಈ ಕೃಷಿ ಮೇಳ ನಮ್ಮ ರೈತರಾಗಿ ಮಿಸ್ ಮಾಡ್ಕೊಂಡ್ರೆ ಖಂಡಿತ ನೀವು ಏನೋ ಮಿಸ್ ಮಾಡ್ಕೊಂಡ್ರೆ ಮೊಬೈಲ್ ನಾವು ವಿಡಿಯೋ ಕೊಡ್ತೀವಿ. ಅದಕ್ಕಂದ್ರೆ ನಾವು 10% ಕವರ್ ಮಾಡಕ್ ಆಗೋದಿಲ್ಲ ವಿಡಿಯೋದಲ್ಲಿ.
ಸಿರಿಧಾನ್ಯಗಳಿಗಂತಾನೆ ಒಂದು ಇದಿಟ್ಟಿರ್ತಾರೆ ಸ್ನೇಹಿತರೆ. ಸೊ ಇದರಲ್ಲಿ ಬಂದು ನೀವು ಅದನ್ನ ಗಮನಿಸಬಹುದು. ಅದಾದ್ಮೇಲೆ ನೆಕ್ಸ್ಟ್ ನೋಡ್ಬೇಕಾದ್ರೆ ನೀವು ಅರಳೆ ಏನೋ
ವಾಸಸ್ಥಾನಗಳನ್ನ ನಾವು ನಮ್ಮ ಕೃಷಿ ಅಥವಾ ತೋಟಗಾರಿಕಾ ಅಥವಾ ನಮ್ಮ ತೋಟಗಳಲ್ಲಿ ನಾವು ಇಟ್ಕೊಂಡಾಗ ಏನಾಗ್ತಂದರೆ ಅವು ಬಂದು ಅಲ್ಲಿ ಗೂಡು ಕಟ್ತವೆ. ಮತ್ತು ಆ ಗೂಡು ಕಟ್ಟಿ ಆ ನಂತರ ನಮ್ಮ ಹತ್ರದಲ್ಲಿರುವಂಥ ಸಸ್ಯಗಳಿಗೆ ಭೇಟಿ ಮಾಡ್ತವೆ ಮತ್ತು ಅವು ಪರಾಗಸ್ಪರ್ಶನೂ ಆಗ್ತವೆ. ಆವಾಗ.
ಪಾಂಡ್ಸ್ ಸಮೇತ ಇಲ್ಲಿ ನೋಡ್ತೀರಿ, ಪಾಂಡ್ಸ್ ಇದೆ. ಸೊ ಇದೆಲ್ಲ ಒಂದು ಟೋಟಲ್ ನ ಸೆಟಪ್ ಮಾಡಿರ್ತಾರೆ. ಸೊ ಯಾರಿಗಾದ್ರೂ ಮೀನುಗಾರಿಕೆಯಲ್ಲಿ ಆಸಕ್ತಿ ಇರೋರು ಸೊ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳು.
ಕಂಟಿನ್ಯೂಸ್ ಆಗಿ 4 ದಿನಗಳು ಈ ಕೃಷಿ ಮೇಳ ನಡೆಯುತ್ತೆ ಸ್ನೇಹಿತರೆ. ಇವಾಗ ನಿಮಗೆ ಕೊಡ್ತಾ ಇರೋದು ಬಂದು
ಈಗ ಕೃಷಿ ಮೇಳ 2025ರಲ್ಲಿ ನೀವು ನೋಡ್ದಾಗೆ ಆ ಕಡೆ ಸ್ಟಾಲ್ಗಳು, ಲೆಫ್ಟ್ ಸೈಡ್ ಅಲ್ಲಿ ಸ್ಟಾಲ್ಗಳು, ಮತ್ತೆ ಈ ಕಡೆ ನಮ್ಗೆ ಬಲಗಡೆ ಬರ್ಬೇಕಾದ್ರೆ ಸುಮಾರು ನೋಡ್ಕೊಂಡ್ ಬಂದ್ವಿ. ಅಂದ್ರೆ ರೈತರಿಗೆ ಪ್ರಶಸ್ತಿ, ಅಂದ್ರೆ ಪ್ರಗತಿಪರ ಕೃಷಿಕರಿಗೆ ಪ್ರಶಸ್ತಿ ಕೊಡ್ತಕ್ಕಂಥದ್ದಲ್ಲ ಸರ್, ಈ ಕಡೆ ಎಲ್ಲ ಇತ್ತು. ನೀವು ಪ್ರಾರಂಭದಿಂದ ಬರ್ಬೇಕಾದ್ರೆ ಮೇನ್ ಗೇಟ್ ಅಲ್ಲಿ ಏನೇನಿದೆ ಅಂತ ನೋಡ್ಕೊಂಡ್ ಬಂದ್ರಿ. ಹಾಗೆ ಕೆಳಗಡೆ ಬಂದ್ರೆ ನಮ್ಮ ತೋಟಗಾರಿಕಾ ಬೆಳೆಗಳಿದೆ. ತೋಟಗಾರಿಕೆ ಬೆಳೆಗಳಂದ್ರೆ ನೀವು ಗಮನಿಸಬಹುದು ಈ ಕಡೆ ಏನಿದೆ ಅಂತ ಸ್ವಲ್ಪ ಹೇಳ್ಬಿಡಿ ಸರ್. ಆ ಕಡೆ.
ಹಾಗೆ ಸ್ಟಾಲ್ ಇಂದ ಕೆಳಗಡೆ ಬಂದ್ರೆ ದಯವಿಟ್ಟು ಕೆಳಗಡೆ ಬಂದಿದ ತಕ್ಷಣ ಅಂದಿದ ತಕ್ಷಣ ಏನಾದ್ರು ತಪ್ಪಾಗಿ ತಿಳ್ಕೊಂಬಿಟ್ಟಿರಾ, ಬನ್ರಿ ಏನೇನಾಯ್ತಾ ಇಲ್ಲಿ ನೋಡೋಣ. ಇಲ್ಲಿ ನಾವು ಗಮನಿಸೋದಾದ್ರೆ ಫಸ್ಟ್ ಅಲ್ಲಿ ಬಂದು ಈ ದನಕರುಗಳಿಗೆ ಅದುಗಳಿಗೆ ಬೇಕಾಗಿರುವಂತ ಒಂದು ಫಾರಂ ಹುಲ್ಲಾಗ್ಲಿ, ಮೇವಿನ ಬೆಳೆಗಳು ಅನ್ನೋದಿರ್ತದೆ. ಅದಾದ್ಮೇಲೆ ನಮಗೆ ಈ ಸೂರ್ಯಕಾಂತಿ ಬೆಳೆಗಳು, ಸೂರ್ಯಕಾಂತಿದಲ್ಲಿರುವಂತ ವೆರೈಟಿಗಳು ಕೆಲವೊಂದು ವೆರೈಟಿಗಳು ಇರ್ತದೆ. ಅದಾದ್ಮೇಲೆ ಇಲ್ಲಿ ನಿಮ್ಗೆ ಗೊತ್ತೇ ಇರುತ್ತೆ ಸೋಯಾಬೀನ್ ಅಂತ ಏನ್ ಹೇಳ್ತಾರೆ, ಸೊ ಅದಕ್ಕೆ ರಿಲೇಟೆಡ್ ಆದ ಒಂದು ಕೆಲವೊಂದು ತಳಿಗಳಿರ್ತದೆ. ಮತ್ತೆ ವಿಧ ವಿಧವಾದ ಒಂದು ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಒಂದು ಇವಾಗ ಟೊಮೊಟೊ ಅಂದ್ರೆ ಟೊಮೊಟೊ ತಗೊಂಡ್ರೆ ಎಷ್ಟೋ ತರ ಟೊಮೊಟೊಗಳು ಇರ್ತವೆ, ಅದೇ ರೀತಿನೇ ತಳಿಗಳು ಇದ್ರಲ್ಲೂ ವಿಭಿನ್ನವಾದ ತಳಿಗಳಿರ್ತದೆ. ಮತ್ತೊಂದು ಮುಖ್ಯವಾದ ವಿಚಾರ ಏನಂತಪ್ಪ ಏನ್ ಹೇಳಿದ್ರೆ, ಸಿರಿಧಾನ್ಯ ಸಿರಿಧಾನ್ಯ ಅಂತ ಹೇಳ್ಬಿಟ್ಟು ಬರೀ ಮಿಲೆಟ್ ಮಿಕ್ಸ್ ಮಿಲೆಟ್ ಮಿಕ್ಸ್ ಅಂತ ಹೇಳ್ಬಿಟ್ಟು ನೀವು ಪಾಕೆಟ್ಗಳು ನೋಡಿರ್ಬೋದು, ಜೀನಿ ಇನ್ನೊಂದು ಮತ್ತೊಂದು ಏನೇನೋ ಇರ್ತದೆ. ಸೊ ಅದನ್ನೆಲ್ಲ ಹೇಳ್ಬೋದು ಹೇಳ್ಬಾರ್ದು ಗೊತ್ತಿಲ್ಲ. ಸೊ ಅದನ್ನೆಲ್ಲ ಬಂದು ನೀವು ಪಾಕೆಟ್ಸ್ ಅಲ್ಲಿ ಮಾತ್ರ ನೋಡಿರ್ತೀರ. ನೀವು ಪ್ರತ್ಯಕ್ಷವಾಗಿ ಯಾಕಂತ ಹೇಳಿದ್ರೆ ರೈತರ ಮಕ್ಕಳು ಅವರು ಇವರು ಆದ್ರೆ ನೀವು ಆಟೋಮೆಟಿಕ್ ಆಗಿ ನಿಮಗೆ ಗೊತ್ತಿರುತ್ತೆ.
ಸ್ಟ್ಯಾಂಡ್
ಬಟ್ ಯಾರಿಗೆ ಗೊತ್ತಿಲ್ಲ ಮಿಲೆಟ್ಸ್ ಎಲ್ಲ ಯಾರು ನೋಡಿಲ್ಲ ಅವ್ರಿಗೆ ಇಲ್ಲಿ ಈ ಲೈನಲ್ಲಿ ಬಂದು ಟೋಟಲ್ ಮಿಲೆಟ್ಸ್ ಎಲ್ಲ ಇರುತ್ತೆ ಸ್ನೇಹ.
ಸೆಲ್ಫಿ ಸ್ಟಿಕ್ ಅದು ಏನೇನಿದೆ ಅಂತ ಹೇಳ್ಬಿಡಿ ಸರ್. ಈಗ
ಏನು ಬರುಗು, ಕೊರಲೆ, ನೆಮೆಟೋಡ್ ಇರುವಂತ ನೆಲಗಳಲ್ಲಿ ಈ ಒಂದು ಚೆಂಡು ಗಿಡನ ಹಾಕಿದ್ದೆ ಆದ್ರೆ ನೆಮೆಟೋಡ್ ಪ್ರಾಬ್ಲಮ್ ಸಹ ಕಡಿಮೆ ಮಾಡ್ಬೋದು. ನೆಮೆಟೋಡ್ ಪ್ರಾಬ್ಲಮ್ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಬೇರೆ ಗಂಟು ಕಟ್ಟೋದು. ಸೊ ಇದೊಂದು ಇದಾಯ್ತು ಸ್ನೇಹಿತರೆ. ನೆಕ್ಸ್ಟ್ ಇನ್ನ ಮುಂದಕ್ಕೆ ಹೋಗ್ತಾ ಹೋಗ್ತಾ ಮುಂದಕ್ಕೆ ಹೋಗೋದಲ್ಲ.
ಈ ಕಡೆ ಪಾಲಿ ಹೌಸ್ದು ಹೇಳ್ಬಿಡಿ, ಹಿಂದ್ಗಡೆ ನಾವು ಹೊರಟೋಗ್ತೀವಲ್ಲ ಮುಂದ್ಗಡೆಗೆ.
ಸೊ ಈಗ ಇಲ್ಲಿ ಗಮನಿಸಿ, ಇಲ್ಲಿ ಪಾಲಿ ಹೌಸ್ ಅಲ್ಲಿ ಬಂದು ಏನಪ್ಪಾ ಅಂತ ಹೇಳಿದ್ರೆ ನಿಮ್ಗೆ ಬೀನ್ಸು ಮತ್ತೆ ಮಸ್ಕ್ ಮೆಲನ್ ಅಂತ ಹೇಳಿದ್ರೆ ಈಚ ಏನೋ ನಾವು ಕರ್ಬೂಜ ಇದಕ್ಕೆ ಜ್ಯೂಸ್ ಯೂಸ್ ಮಾಡೋದು.
ಕರ್ಬೂಜ
ಮತ್ತೆ ಕೆಲವೊಂದು ರೀತಿಯಾದ ಒಂದು ಕ್ರಾಪ್ಸ್ ಅಂದ್ರೆ ಇಂಗ್ಲಿಷ್ ಕುಕುಂಬರ್ ಆಗ್ಲಿ, ಇದೆಲ್ಲ ಟೋಟಲ್ ಕ್ರಾಪ್ಸ್ ಇದ್ರೊಳಗಡೆ ಇರುತ್ತೆ. ಮತ್ತೆ ಲೆಟಿವ್ಸ್ ಮತ್ತೆ ಯಾವ್ದು ಇಂಗ್ಲಿಷ್ ಟೈಪ್ ವೆರೈಟೀಸ್ ಇದೆಲ್ಲವನ್ನು ಅದ್ರಲ್ಲೇ ಇರುತ್ತೆ.
ಅದ್ರಲ್ಲಿ ಸೆನ್ಸರ್ ಲೈಟು ಹಾಕಿದ್ದಾರೆ ಅಂತ ಹೇಳಿ.
ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ ಆಟೋಮೆಟಿಕ್ ಸ್ವಯಂ ಚಾಲಿತ ಒಂದು ನೀರಾವರಿ ಪದ್ಧತಿಗಳು ಎಲ್ಲ ಟೋಟಲ್ ಸೆಟಪ್ ಅದು ಒಳಗಡೆ ಇರ್ತದೆ. ಸೊ ಅದ್ರದ್ದು ಬ್ರೀಫ್ ವಿಡಿಯೋಗಳು ಮತ್ತೆ ಈ ಲೈಟಿಂಗ್, ಇವಾಗ ಬಂದು ಕೋಲ್ಡ್ ಸೀಸನ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬಿಟ್ಟು ಲೈಟಿಂಗ್ ಬಗ್ಗೆ ನಿಮ್ಗೆ ಒಂದು ಡೌಟ್ಸ್ ಇರ್ತದೆ, ಎಷ್ಟೊತ್ತು ಕೊಡ್ಬೇಕು, ಯಾವ ರೀತಿ ಕೊಡ್ಬೇಕಂತ. ಇದೆಲ್ಲ ಒಟ್ಟಾರೆ ಆಟೋಮೆಟಿಕ್ ಆಗಿ ಎಷ್ಟು ಲೈಟಿಂಗ್ ಬೇಕಾಗುತ್ತೆ ಅಷ್ಟು ಮಾತ್ರನೇ ಕೊಡೋ ತರ ಪದ್ಧತಿ. ಸೊ ಒಟ್ಟಾರೆ ಮಾಹಿತಿ ಅದು ಒಂದು ಸಪರೇಟ್ ವಿಡಿಯೋ ಬರುತ್ತೆ, ಅದನ್ನು ನೀವು ಇಲ್ಲಿ ಗಮನಿಸಬಹುದು. ವಿಡಿಯೋ ಬರುತ್ತೆ ಅಂತ ದಯವಿಟ್ಟು ಯಾರು ಮನೇಲಿ ಕೂತ್ಕೊಂಬೇಡಿ, ಬರ್ಬೇಕು, ನೀವು ಇಲ್ಲಿ ಬರಬೇಕು, ನೋಡ್ಬೇಕು.
ಈಗ ಆಲ್ಮೋಸ್ಟ್ ನಾವು ಅರ್ಧ ಕಂಪ್ಲೀಟ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಹಿಂಗೆ ಮಾತಾಡ್ಕೊಂಡು ಹೋಗ್ತಾರಣ್ಣ. ನೈಟ್ ಆಗ್ಬಿಟ್ಟಿದೆ. ನೈಟ್ ಅಂದ್ರೆ ಏನ್ ತುಂಬಾ ನೈಟ್ ಏನಿಲ್ಲ.
ಈಗ ಸನ್ಲೈಟ್ ಅಲ್ಲಿ ನೀವು ಇಷ್ಟೊತ್ತು ನೀವು ಗಮನಿಸಿದ್ರೆ
ಸನ್ಲೈಟ್ ಆದ್ಮೇಲೆ ಈಗ ಮಾಮೂಲಿ ಆರ್ಟಿಫಿಷಿಯಲ್ ಲೈಟ್ ಅಲ್ಲಿ ಯಾವ ರೀತಿ ಜಗಮಗ ಜಗಮಗ ಅಂತ ಐತೆ ಅಂತ ನೀವು ಗಮನಿಸಬಹುದು.
ಮಾತಾಡ್ಕೊಂಡು ಹೋಗ್ತಾನೆ.
ಮತ್ತೆ ಮತ್ತೊಂದು ವಿಚಾರ, ಇವಾಗ ಸ್ಟಾಲ್ಗಳ ವಿಚಾರಕ್ಕೆ ಬಂದಾಗ ಇಲ್ಲಿ ನೀವು ನೋಡ್ತಿರ್ಬೋದು, ಪಕ್ಕದಲ್ಲಿ ಬಂದು ಇರಿಗೇಷನ್ ಆಟೋಮೇಷನ್ ಅಂತ ಒಂದಿದೆ. ಅಂದ್ರೆ ಆಟೋಮೆಟಿಕ್ ಆಗಿ ಇರಿಗೇಟ್ ಮಾಡುವಂತ ಒಂದು ಇದಿದೆ. ಜೊತೆಗೆ ಒಂದು ಏನೋ ಪಾಲಿ ಹೌಸ್ ಅಲ್ಲಿ ಲೈಟಿಂಗ್ಸ್ ವಿಚಾರಕ್ಕೆ ಬರ್ಬೋದು. ಟೋಟಲ್ ಆಟೋಮೆಟಿಕ್ ಸಿಸ್ಟಮ್ ಏನಿದೆ ಒಟ್ಟಾರೆ ಸಿಸ್ಟಮ್ ಇದ್ರೊಳಗಡೆ ಇರ್ತದೆ ಸ್ನೇಹಿತರೆ. ಇನ್ನ ಇದು ನೆಕ್ಸ್ಟ್ ಇಲ್ಲಿ ಆಲ್ರೆಡಿ ನೀವು ನೋಡಿದ್ರೆ ಇಲ್ಲಿ ಪೊಲೀಸ್ ಒಂದು ಇದು ಕೊಟ್ಟಿದ್ರು, ನಿಮ್ಗೆ ಏನಾದ್ರು ಹೆಲ್ಪ್ ಲೈನ್ ಅಂದ್ರೆ ಹೆಲ್ಪ್ ಬೇಕಾದ್ರೆ ಅವ್ರ ಹತ್ರ ಮಾಹಿತಿಗಳನ್ನ ತಗೊಬೋದು. ಮತ್ತೊಂದು ವಿಚಾರಕ್ಕೆ ಬಂದಾಗ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಮಳಿಗೆಗಳು ಸ್ನೇಹಿತರೆ. ಇದರಲ್ಲಿ ಬಂದು ನಿಮ್ಗೇನಾಗುತ್ತೆ, ಇಲ್ಲಿ ಮಾಡಿರುವಂತ ಡೆವಲಪ್ಮೆಂಟ್ಸ್ ಎಲ್ಲ ಏನಿರ್ತದೆ, ಸೊ ಯೂನಿವರ್ಸಿಟಿಯಿಂದ ಮಾಡಿರುವಂತ ಇದೆಲ್ಲ ಟೋಟಲ್ ಈ ಸ್ಟಾಲ್ ಅಲ್ಲಿ ಇರುತ್ತೆ ಸ್ನೇಹಿತರೆ. ಇಲ್ಲಿ ಹಿಂದ್ಗಡೆ ನೀವು ಗಮನಿಸಬಹುದು ನೋಡಿ, ಈ ಸ್ಟಾಲ್ ಅಲ್ಲಿ ಇರ್ತದೆ. ಈ ಸ್ಟಾಲ್ ಅಲ್ಲಿ ಬಂದು ನಿಮ್ಗೆ ಆಗ ಇದು ಅಂದ್ರೆ ಇದ್ರ ರಿಲೇಟೆಡ್, ಯೂನಿವರ್ಸಿಟಿ ರಿಲೇಟೆಡ್ ಟೋಟಲ್ ಏನಿದೆ ಅದೆಲ್ಲ ಇದ್ರಲ್ಲಿ ಇರ್ತದೆ.
ಆಮೇಲೆ ಈ ಕಡೆ ಕೃಷಿ ಪರಿಕರಗಳು ಅಂತ ಇದೆಲ್ಲ, ಅಗ್ರಿಕಲ್ಚರ್ ಇನ್ಪುಟ್ಸ್ ಅಂತ ಲೆಫ್ಟ್ ಸೈಡ್ ಅಲ್ಲಿ.
ಇದರಲ್ಲಿ ಅಗ್ರಿಕಲ್ಚರ್ ಇನ್ಪುಟ್ಸ್ ಅಂತ ಹೇಳಿದ್ರೆ ಇದರಲ್ಲಿ ನಿಮ್ಗೆ ಏನೇನಪ್ಪ ಬರುತ್ತೆ ಅಂತ ಹೇಳಿದ್ರೆ ಬಿತ್ತನೆ ಬೀಜಗಳಾಗ್ಲಿ, ಗೊಬ್ಬರಗಳಾಗ್ಲಿ, ಮತ್ತೆ ಇನ್ನು ಉಳಿದಾದ ಸ್ಟಾಲ್ಸ್ ಎಲ್ಲ ಇದ್ರಲ್ಲಿ ಬರ್ತದೆ.
ಈಗ ಸದ್ಯಕ್ಕೆ ಸ್ಟಾಲ್ಸ್ ಎಲ್ಲ
ಪಾಸ್ ಮಾಡು ನೆಕ್ಸ್ಟ್.
ಈಗ ನೆಕ್ಸ್ಟ್
ಮತ್ತೆ ಇನ್ನೊಂದು ನಾಯ್ಸ್ ಕ್ಯಾನ್ಸಲೇಷನ್ ಹಾಕಿಲ್ಲ,
ನಾನು ಹಾಕಿದ್ದೀನಿ ಅದು.
ಕೆಲಸ ಮಾಡಿದೆ. ಇನ್ನೊಂದು ವಿಚಾರಕ್ಕೆ ಬಂದಾಗ ಇಲ್ಲಿ ಬಂದು ಸಲಹಾ ಸೇವೆಗಳು ಅಂತ ಹೇಳಿದ್ರೆ ನಿಮ್ಗೆ ಏನಾದ್ರು ಡೌಟ್ಸ್ ಇರೋದನ್ನ ಕ್ಲಾರಿಫೈ ಮಾಡೋದಕ್ಕೆ ವಿಧ ವಿಧವಾದ ಅಂದ್ರೆ ಬೇರೆ ಬೇರೆ ಒಂದು ಇದರಿಂದ ಬಂದಿರುವಂತದ್ದು ನೀವು ನೋಡಬಹುದು. ನಂದಿನಿ ಇದೆ, ಮತ್ತೆ ಓಸ್ಪೋಲ್ ಇದೆ, ಮತ್ತೆ ಯಾವ್ದೋ ನಬಾರ್ಡ್ ಇದೆ.
ಆಲ್ಮೋಸ್ಟ್ ಎಲ್ಲ ಕಂಪನಿಗಳು ಇದೆ.
ಸೊ ಟೋಟಲ್ ಎಲ್ಲ ಅಂದ್ರೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕಂತಾನೆ ಒಂದು ಇದನ್ನ ಇಟ್ಟಿರ್ತಾರೆ, ಒಂದು ಕಂಪ್ಲೀಟ್ ಸೆಟಪ್ ನ ಇಟ್ಟಿರ್ತಾರೆ. ಸೊ ಇದರಲ್ಲಿ ಬಂದು ನಿಮಗೆ ಅದರ ಮೈಕ್ರಾನ್ ವೈರ್ಸ್ ಯಾವ್ದ್ರದ್ದು ಬೇಕೋ ಅಲ್ಲಿ ಬಂದು ಇನ್ಫಾರ್ಮೇಶನ್ ಅವ್ರ ಜೊತೆ ಮಾಹಿತಿ ತಗೊಳ್ಳೋದಕ್ಕಂತಾನೆ ಸಪರೇಟ್ ಆಗಿದೆ ಸ್ನೇಹಿತರೆ. ಇನ್ನ ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಹೋಗ್ತಾ ಹಾಗೆ
ಈಗ ಈ ಕಡೆ ಸ್ಟಾಲ್ಗಳೆಲ್ಲ ಹಾಕಿದಾರಲ್ಲ ಇದ್ರ ಮೇಲೆ
ಈ ಕಡೆ ಸ್ಟಾಲ್ಸ್ ಎಲ್ಲ ಬಂದು ನಿಮ್ಗೆ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ತೋಟಗಾರಿಕೆ ಇಲಾಖೆಯಿಂದ ಇರ್ಬೋದಾದಂತ ಒಂದು ಇದು, ಮತ್ತೆ ಕೃಷಿ ಇದರಲ್ಲಿ ಇರ್ಬೇಕಾದ ಒಂದು ಇದೆಲ್ಲ ಒಂದು ನೋಡಿ ಇಲ್ಲಿ ಬಂದು ಮೈಕ್ರೋಬಿ ಅಗ್ರೋಟೆಕ್ ಅಂತ ಹೇಳಿದ್ರೆ ಇದರಲ್ಲಿ ಬಂದು ಒಂದೊಂದಕ್ಕೆ ಒಂದೊಂದು ಸ್ಟಾಲ್ಗಳನ್ನ ಒಂದೊಂದು ಲೈನ್ಗಳನ್ನ ಅನ್ನೋದನ್ನ ಕೊಟ್ಟಿರ್ತಾರೆ. ಇಲ್ಲಿ ಗಮನಿಸ್ತಾರೆ ಅದು ಬಂದು ಇವಾಗ ಮೈಕ್ರೋಬಿ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದಿದೆ, ಕರ್ನಾಟಕ
ಎಲ್ಲ ಸ್ಟಾಲ್ಗಳು ಇದೆ ಇದು.
APRS ಅಂತ ಒಂದಿದೆ, ಸ್ಟಾಲ್ಸ್ ಇದೆ. ಮತ್ತೆ ಈ ಕಡೆ ನೋಡಿದ್ರೆ ತೋಟಗಾರಿಕೆ ಇಲಾಖೆ, ಕರ್ನಾಟಕ ಸರ್ಕಾರ, ಇದೆಲ್ಲ ಟೋಟಲ್ ಮಾಹಿತಿಗಳು ನಿಮ್ಗೆ ಇಲ್ಲಿ ಮಾಹಿತಿಗಳು ಸಿಗ್ತದೆ ಇದ್ರ ಬಗ್ಗೆ ಎಲ್ಲ. ನೆಕ್ಸ್ಟ್ ಬಂದ್ರೆ
ಹಂಗೆ ಎಲ್ಲ ಸ್ಟಾಲ್ಗಳೆಲ್ಲ ಇದೆ.
ನಮಗೆ ಇನ್ನೊಂದೇನಂತ ಹೇಳಿದ್ರೆ ಈಗ ಒಂದು ಗಣ್ಯ ಗಣ್ಯ ವ್ಯಕ್ತಿಗಳು ಬರ್ತಾರೆ, ಮತ್ತೆ ಪ್ರೊಫೆಸರ್ ಇರ್ತಾರೆ, ಕೆಲವೊಬ್ಬರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮಗಳಿರ್ತದೆ, ಮತ್ತೆ ರೈತ ಪ್ರಶಸ್ತಿಗಳನ್ನ ಕೊಡುವಂತ ಒಂದು ಸ್ಟೇಜ್ ನೀವು ನಮ್ಮ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಬಂದು ಒಂದು ಸ್ಟೇಜ್ ನ ಅಲಂಕರಿಸಿರ್ತಾರೆ. ಇಲ್ಲಿ ಬಂದು ಟೋಟಲ್ ಬಂದು ಪ್ರಗತಿಪರ ಕೃಷಿ ಪ್ರಶಸ್ತಿಗಳಾಗ್ಲಿ, ಮತ್ತೆ ಗಣ್ಯರು ಬಂದಾಗ ಮೀಟಿಂಗ್ಸ್ ಇದಾಗ್ಲಿ, ಒಂದು ಕಾರ್ಯಕ್ರಮಗಳಾಗ್ಲಿ, ಒಟ್ಟಾರೆ ಇದೆಲ್ಲ ಈ ಒಂದು ಏರಿಯಾದಲ್ಲಿ ನಡೆಯುತ್ತೆ ಸ್ನೇಹಿತರೆ. ನಮ್ಮ ಮುಂದೆ ಹಾಗೆ ಹೋಗೋದಾದ್ರೆ ಪಾಸ್ ಮಾಡು. ಇನ್ನ ಇಲ್ಲಿ ನೋಡೋದಾದ್ರೆ ನಿಮ್ಗೆ ವಿಧ ವಿಧವಾದ ಯಂತ್ರೋಪಕರಣಗಳು ಅಂತ ಹೇಳಿದ್ರೆ ಫ್ಲೋರ್ ಮಿಲ್ಸ್ ಗೆ ಬೇಕಾಗಿರುವಂತ ಯಂತ್ರಗಳು, ಮತ್ತೆ ಪವರ್ ವೀಡರ್ಸ್ ಆಗ್ಲಿ, ಮತ್ತೆ ಅಗ್ರಿಕಲ್ಚರ್ ರಿಲೇಟೆಡ್ ಕೆಲವೊಂದು ಏನೆಲ್ಲ ಒಂದು ಮಿಷಿನರೀಸ್ ಇರ್ತದೆ, ಅದೆಲ್ಲ ಒಟ್ಟಾರೆ ಬಂದು ಒಂದು ಈ ಒಂದು ಇದ್ರಲ್ಲಿ ಇರ್ತದೆ ಸ್ನೇಹಿತರೆ. ಇಲ್ಲಿ ಗಮನಿಸಬಹುದು, ಚಿಕ್ಕ ಚಿಕ್ಕದಾಗಿ ಅವ್ರಿಗೆ ಆದ ಒಂದೊಂದು ಇದನ್ನ ಕೊಟ್ಟಿರ್ತಾರೆ ಸ್ಟಾಲ್ಗಳನ್ನ. ಸೊ ಅದ್ರದಲ್ಲಿ ಅವ್ರವ್ರು ಬಂದು ನಂಬರ್ಸ್ ಯಾವ್ದಾವ್ದು ಕೊಟ್ಟಿರ್ತಾರೋ ಅದ್ರಲ್ಲಿ ಅವರು ಇದನ್ನ ಇಂಪ್ಲಿಮೆಂಟ್ಸ್ ಎಲ್ಲ ಇಡೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ಸ್ನೇಹಿತರೆ.
ಹಾಗೆ ನೆಕ್ಸ್ಟ್ ಬರ್ಬೇಕಾದ್ರೆ ಅಲ್ಲಿ ಈ ಟ್ರ್ಯಾಕ್ಟರ್ ಮಿಷನರ್ಸ್, ರೋಟೋವೇಟರ್ ಆಗಿರ್ಬೋದು, ಮತ್ತೆ ಉಳುಮೆಗೆ ಅಂದ್ರೆ ಸಾಯಿಲ್ ಕಲ್ಟಿವೇಶನ್ಗೆ ಯಾವ್ದಾವ್ದು ಬೇಕು ಎಲ್ಲಾನು ಇಲ್ಲಿ ನೋಡ್ಬೋದು.
ಖಂಡಿತ ಸ್ನೇಹಿತರೆ, ಇಲ್ಲಿ ಗಮನಿಸಬಹುದು ನಿಮ್ಗೆ ಒಂದು ಪುಟ್ಟ ಟ್ಯಾಕ್ಟ್ರಿ ಇಲ್ಲಿ ಇದು ಮುದ್ದಾಗಿ ಕಾಣಿಸ್ತಾ ಇದೆ. ಸೊ ನೋಡ್ತಿರ್ಬೋದು, ಒಂದು ಮಿನಿ ಟ್ಯಾಕ್ಟ್ರಿಯಿಂದ ಹಿಡಿದು ಕೈಯಲ್ಲಿ ನೋಡಿ, ಇದ್ರಲ್ಲಿ ಸ್ಟೇರಿಂಗ್ ಸಮೇತ ಇದೆ. ಇದನ್ನ ನೋಡೋದಕ್ ನೋಡಿದ್ರೆ ಒಂದು ಮಾಮೂಲಿ ಪವರ್ ವೀಡರ್ ಟೈಪ್ ಅಲ್ಲೇ ಕಾಣಿಸ್ತಾ ಇದೆ, ಪವರ್ ಟಿಲ್ಲರ್ ಟೈಪ್ ಕಾಣಿಸ್ತಾ ಇದೆ. ಸೊ ಈ ತರ ಒಂದು ಎಕ್ವಿಪ್ಮೆಂಟ್ಸ್ ತುಂಬಾನೇ ಇದಾವೆ. ದಯವಿಟ್ಟು ಯಾರು ಬಂದು ಎಂಟರ್ ಆಗಿದ ತಕ್ಷಣ ಲೆಫ್ಟ್ ಸೈಡ್ ಅಲ್ಲಿ ನಿಮ್ಗೆ ಅಂದ್ರೆ ಪಶುಸಂಗೋಪನೆ ಮತ್ತೆ ಹೈನುಗಾರಿಕೆ, ಮತ್ಸ್ಯ ಅಂತ ಹೇಳಿದ್ರೆ ಮೀನುಗಾರಿಕೆ, ಇದ್ರದ್ದೆಲ್ಲ ಏನಿರ್ತದೆ ಟೋಟಲ್ ನಿಮ್ಗೆ ಎಂಟ್ರೆನ್ಸ್ ಅಲ್ಲೇ ಇರ್ತದೆ. ಸೊ ಅದಾದ್ಮೇಲೆ ಎಂಟ್ರೆನ್ಸ್ ಅಲ್ಲಿ ರೈಟ್ ಗೆ ತಗೊಂಡಿದ್ದಾದ್ರೆ ನೀವು ಕೃಷಿ ಯಂತ್ರೋಪಕರಣಗಳು, ಇದರಲ್ಲಿ ಬಂದು ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತಲ್ವಾ, ಟ್ಯಾಕ್ಟ್ರಿಗಳಿಂದ ಹಿಡಿದು ಟ್ಯಾಕ್ಟ್ರಿ ಅಟ್ಯಾಚ್ಮೆಂಟ್ಸ್, ಇಂಪ್ಲಿಮೆಂಟ್ಸ್, ಅಗ್ರಿಕಲ್ಚರ್ಗೆ ಬೇಕಾಗಿರುವಂತ ಟೋಟಲ್ ವೀಡರ್ಸ್, ಮತ್ತೆ ಏನೇ ವಿಭಿನ್ನವಾಗಿ ಏನೇನೆಲ್ಲ ಈ ವರ್ಷ ಮಾಡಿರ್ತಾರೆ. ಸೊ ಆ ಯಂತ್ರೋಪಕರಣಗಳೆಲ್ಲ ಬಂದು ನಿಮ್ಗೆ ಫಸ್ಟ್ ಎಂಟರ್ ಆಗಿದ ತಕ್ಷಣ ರೈಟ್ ಸೈಡ್ ಅಲ್ಲಿ ನಿಮ್ಗೆ ಇಲ್ಲಿ ಸಿಗುತ್ತೆ ಸ್ನೇಹಿತರೆ.
ಆದ್ರೆ ಈಗೆಲ್ಲ ಇನ್ನ ಪ್ರಾಡಕ್ಟ್ಸ್ ಜೋಡಿಸ್ತಾ ಇದಾರೆ, ಈಗ ಅಷ್ಟ್ ಚೆನ್ನಾಗಿ ಕಾಣಿಸೋದಿಲ್ಲ. ನಾಳೆ
ಈಗ ಒಂದು ನಾವು ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತ ಹೇಳಿದ್ರೆ ಏನೆಲ್ಲ ಇದೆ ಮತ್ತೆ ಬಂದು ನೋಡ್ಲಿ ಅಂತ ಹೇಳ್ಬಿಟ್ಟು ಒಂದು ನಿಮ್ಗೆ ವಿಡಿಯೋ ಕೊಡೋಣ ಅಂತ ಹೇಳ್ಬಿಟ್ಟು ಇದೆಲ್ಲ ಮಾಡ್ತಿರೋದು ಸ್ನೇಹಿತರೆ.
ಈ ಕಡೆ ನೋಡ್ಬೋದು ನೀವು, ಎಂಟ್ರೆನ್ಸ್ ಇದೆ. ನೀವು ಮೈನ್ ಗೇಟ್ ಇಂದ ಅಂದ್ರೆ
ಇದು ಬಂದು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ವರ್ಷ ಬಂದು 60ನೇ ವರ್ಷದ ಕೃಷಿ ಮೇಳ ಇಲ್ಲಿ ನಡೆಸ್ತಾ ಇರುವಂತದ್ದು. ಅದನ್ನೇನಂತ ಕರೀತಾರೆ? 60ನೇ ವರ್ಷದ ವಜ್ರ ಮಹೋತ್ಸವ.
ವಜ್ರ ಮಹೋತ್ಸವ ಅಂತ ಕರೀತಾರೆ.
ಸೊ ಅದಕ್ಕಂತಾನೆ ಸ್ವಲ್ಪ ವಿಭಿನ್ನವಾಗಿ ಸ್ವಲ್ಪ ಜಾಸ್ತಿ ಸ್ಟಾಲ್ಸ್ ಇರ್ಬೋದು, ಇದೆಲ್ಲ ಒಟ್ಟಾರೆ ಇಲ್ಲಿ ಇಟ್ಟಿರ್ತಾರೆ. ಸೊ ಇದು ಇಲ್ಲಿ ಇದಲ್ಲದೆ
ನಾರ್ಮಲ್ ಕೃಷಿ ಮೇಳಕ್ಕಿಂತ ಇವತ್ತಿನ ಕೃಷಿ ಮೇಳ ಅದ್ಭುತವಾಗಿರುತ್ತೆ. 700ಕ್ಕೂ ಹೆಚ್ಚು ಸ್ಟಾಲ್ಗಳಿದೆ ಮತ್ತು ನಿಮ್ಗೆ ತೋಟಗಾರಿಕಾ ಬೆಳೆಗಳು ಅಷ್ಟೇ ಅದ್ಭುತವಾಗಿರುತ್ತೆ. ಈ ಕೃಷಿ ಮೇಳ ನಮ್ಮ ರೈತರಾಗಿ ಮಿಸ್ ಮಾಡ್ಕೊಂಡ್ರೆ ಖಂಡಿತ ನೀವು ಏನೋ ಮಿಸ್ ಮಾಡ್ಕೊಂಡ್ರೆ ಮೊಬೈಲ್ ನಾವು ವಿಡಿಯೋ ಕೊಡ್ತೀವಿ. ಅದಕ್ಕಂದ್ರೆ ನಾವು 10% ಕವರ್ ಮಾಡಕ್ ಆಗೋದಿಲ್ಲ ವಿಡಿಯೋದಲ್ಲಿ. ನಿಮಗ್ ಬೇಕಾಗಿರೋದನ್ನ ನೇರವಾಗಿ ಬಂದು ನೋಡ್ಬೋದು.
ಖಂಡಿತ ಇದು ನಾವು ಮಾಹಿತಿಗಳು ಬೇಕಾದ್ರೆ ನಾವು ಒಂದೋ ಎರಡು ವಿಡಿಯೋಗಳು ಅಂದ್ರೆ ಒಂದೋ ಎರಡು ಸ್ಟಾಲ್ ಬಗ್ಗೆ ಅಥವಾ ಒಂದ್ ನಾಲ್ಕೈದು ಸ್ಟಾಲ್ ಬಗ್ಗೆ ಕೊಟ್ಬಿಡ್ತೀರಿ ಬೇಕಾದ್ರೆ. ಬಟ್ ಅಷ್ಟೆಲ್ಲ ನಿಮ್ಗೆ ಯಾವ ಲೆಕ್ಕಕ್ಕೂ ಸಾಗಲ್ಲ, ಅದು ಒಂದು 5% ಕೂಡ ಇರೋದಿಲ್ಲ. ನೀವು ಇಲ್ಲಿ ಬಂದಿದೆ ಆದ್ರೆ ಕಣ್ಣಲ್ಲಿ ನೀವು ನೋಡ್ಬೋದು, ಮಾಹಿತಿಗಳನ್ನ ತಗೋಬಹುದು. ಜೊತೆಗೆ ಏನೆಲ್ಲ ಒಂದು ಇಂಪ್ಲಿಮೆಂಟ್ಸ್ ಇರ್ತದೆ ನಿಮ್ಗೆ ಡೆಮೋನು ತೋರಿಸ್ತಾರೆ. ಸೊ ಇದೆಲ್ಲ ಬಂದು ನಿಮ್ಗೆ ಸಿಗಬೇಕು ಮಾಹಿತಿ ಅಂತ ಹೇಳಿದ್ರೆ ಖಂಡಿತ ನೀವು ಕೃಷಿ ಮೇಳನ ವಿಸಿಟ್ ಮಾಡ್ಬೇಕು.
ಆಮೇಲೆ ಇನ್ನೊಂದು ಸರ್, ಇಲ್ಲಿನೂ ನೋಡ್ಬೋದು, ಆಹಾರ ಪ್ರಿಯರು, ತಿಂಡಿ ಪ್ರಿಯರು ಏನಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಹೋಟ್ಲ್ಗಳು, ಔಟ್ಲೆಟ್ಗಳು ತೆಗೆದಿದ್ದಾರೆ.
ಈಗ ಅದಕ್ಕಂತಾನೆ ಸುಮಾರು ಒಂದು 200-300 ಸ್ಟಾಲ್ಸ್ ಇದಾವೆ, ನನಗಂತೂ ಗೊತ್ತಿಲ್ಲ, ಆ ಕಡೆ ಎಲ್ಲ ಫುಲ್ ಹಾಕಿರ್ತಾರೆ. ನಿಮ್ಗೆ ಬೇಕಾಗಿರುವಂತ ತಿಂಡಿ ಯಾವ ಯಾವ ಕಡೆಯಿಂದ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಕಡೆಯಿಂದ ಬಂದ್ರೆ ಆ ಕಡೆಯಿಂದ ಎಲ್ಲ ಬಂದು ಒಂದೊಂದು ಸ್ಟಾಲ್ಗಳನ್ನ ಹಾಕೊಂಡಿರ್ತಾರೆ. ನಿಮಗೆ ಇಷ್ಟವಾದ ಊಟಗಳನ್ನ ನೀವು ಇಲ್ಲಿ ಸವಿಬಹುದು.
ಆಲ್ಮೋಸ್ಟ್ ನಮ್ಮ ಸ್ಟೇಟ್ ಅಲ್ಲಿ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಪ್ರದೇಶದಿಂದ ಬಂದಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಮಾಡ್ಬೋದು, ನಿಮ್ಗೆ ಕಣ್ಣಿಗೆ ಬೇಕಾಗಿರ್ತಕ್ಕಂಥ ಮಾಹಿತಿನೂ ಪಡಿಬೋದು.
ಖಂಡಿತ. ಸೊ ಇದೆಲ್ಲ ಮಿಸ್ ಮಾಡ್ಕೊಂಬಾರ್ದು ಅಂತ ಹೇಳಿದ್ರೆ ಕೃಷಿ ಮೇಳ 2025 13, 14, 15, 16 4 ದಿನಗಳ ನಡೆಯುತ್ತೆ. ದಯವಿಟ್ಟು ಒಂದಲ್ಲ ಒಂದ್ ದಿನದಲ್ಲಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಶನಿವಾರ ಅಥವಾ ಭಾನುವಾರ ಖಂಡಿತ ವೀಕೆಂಡ್ ಅಲ್ಲಿ ಬಂದ್ ನೋಡ್ಬೋದು. ಮತ್ತಷ್ಟು ಮಾಹಿತಿಯಾಗಿ ನಾವು ವಿಡಿಯೋ ತೋರ್ಸೋದಿಲ್ಲ, ನೀವೇ ಬಂದ್ ನೋಡಿ. Thank you.
okay,
ಹಾಗೆ ನಮ್ಮ ಫಾರ್ಮರ್ಸ್ ಕಾರ್ನರ್ ಚಾನಲ್ ಇಂದ
ಅಗ್ರಿಟೆಕ್ ಕನ್ನಡ ಕಡೆಯಿಂದ ಎಲ್ಲರಿಗೂ ಕೃಷಿ ಮೇಳಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಾಗತ, ಸುಸ್ವಾಗತ. Thank you.